ಶಿಕ್ಷಣವೆಂಬುದು ಶಕ್ತಿ ಆಗಬೇಕು. ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ ಕುಡಿಯವನು ಗರ್ಜಿಸಲೇಬೇಕು. ಅರ್ಥ ಆಯ್ತಾ? ಅಂತ ಒಂದು ತಾಕತ್ತು ನಿಮ್ಮಲ್ಲಿ ಬರ್ಬೇಕಂದ್ರ ಇಂಥವ್ರು ಬೇಕು. ಯಾರು ಬೇಕು? ಇವತ್ತು ನಿಮ್ಮ ಮುಂದೆ ಬಂದು ಕುಂತ್ಕೊಂಡಿದ್ದಾರೆ. ಕೇವಲ 29 ವರ್ಷ ವಯಸ್ಸಿನಲ್ಲಿ, ಇವತ್ತು ಅವ್ರಿಗೆ ಬರೀ 29 ವರ್ಷ ವಯಸ್ಸು, 1980. ಸಮಾಜದ ನಿಜವಾದ ಹೀರೋ ಯಾರು? ಹೀರೋ ಯಾರು ಒಂದು ಪುಟ್ಟ ಮಗನ್ ಕೇಳಿ ಏನಾಗ್ಬೇಕು ಅಂತ, ಅವನಿಗೆ ಗೊತ್ತಿರಂಗಿಲ್ಲ. ಅದೆಲ್ಲ ಬಹಳ ದೊಡ್ಡ ಪೋಸ್ಟ್ ಏನಿದೆ, ಅವ್ನು ಒಂದು ಮಾತು ಹೇಳ್ತಾನ, ನಾನು ಪೊಲೀಸ್ ಆಗ್ಬೇಕಂತ. ಹೌದ್ ತಾನೆ? ಎಲ್ಲರೂ ಕನಸು ಅಂಥ ಒಂದು ಆಕರ್ಷಣೀಯವಾಗಿರ್ತಕ್ಕಂಥ ಯೂನಿಫಾರ್ಮ್. ಇವತ್ತು ದೇಶದ ಸೈನಿಕರು ಹೊರಗಡೆ ನಿಂತು ನಮ್ಮನ್ನ ಕಾಯ್ತಾ ಇದ್ರ, ನಮ್ಮ ಒಳಗೆ ಇರ್ತಕ್ಕಂಥ ಇವತ್ತು ಯಾರಾದ್ರೂ ನಾವು ಅತ್ಯಂತ ಸುರಕ್ಷಿತವಾಗಿ ಅತ್ಯಂತ ನಿರ್ಭಯವಾಗಿ ಜೀವನವನ್ನು ಮಾಡ್ತಿದ್ದೀವಿ ಅಂತಂದ್ರೆ ಕಾರಣ ಯಾರು ಅಂತಂದ್ರ ನಮ್ಮ ಪೊಲೀಸ್ ಇಲಾಖೆ. ಅಂತ ಇಲಾಖೆಗೆ ನಾವೆಲ್ಲ ನೋಡ್ತಿದ್ವಿ, ಅವಾಗ ಚಪ್ಪಾಳೆ ಬಡಿತಿದ್ವಿ. ಒಬ್ಬ ದರ್ಶನ್, ಒಬ್ಬ ಸುದೀಪ್ ಯೂನಿಫಾರ್ಮ್ ಅಲ್ಲಿ ಬಂದ್ರೆ ನಮಗೆ ತುಂಬಾ ಖುಷಿ ಆಗ್ತಾ ಇತ್ತು. ಅಂತ ರೀತಿಯಲ್ಲಿ ಇವತ್ತು ಅತ್ಯಂತ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತಕ್ಕಂಥ ಪ್ರವೀಣ್ ಬಿಡಿ ಸರ್ ಅವರು ನಿಮ್ಮ ಬಂದಿದ್ದಾರೆ. ಅವರ ಸಾಧನೆಯ ಮುಖಾಂತರ ನಿಮ್ಮನ್ನು ಹುರಿದುಂಬಿಸಲಿಕ್ಕೆ ಬಂದಿದ್ದಾರೆ. ಅವರ ಮಾತು ನಿಮಗೆ ಮಾರ್ಗದರ್ಶನವಾಗಬೇಕು. ಅಕ್ಷರ ಕೇವಲ ಪುಸ್ತಕಕ್ಕೆ ಸೀಮಿತವಾಗಬಾರದು, ಬದುಕಿಗೆ ಸೀಮಿತವಾಗಬಾರದು.